ಒಂದು ಮಾತು ಹೇಳ್ತೀನಿ, ಬಹುಶಃ ಮಂಜುನಾಥ್ಗೆ ಓಟ್ ಹಾಕಿದ್ರೆ ದೇವನು ದೇವತೆಗಳ ಒಳ್ಳೆ ಕೆಲಸ ಮಾಡಿಯ ನಿನ್ ಪುಣ್ಯ ಬಂದತ್ತೆ, ನಿನಗೆ ತಥಾಸ್ತು ಅಂತ ಹೇಳ್ತಾರೆ ಎಲ್ಲದಕ್ಕೂ. ಒಂದು ದಿನ ದೇವೇಗೌಡರ ಹೆಸರು ಹೇಳಿಲ್ಲ, ಯಾರೇ ಒಬ್ಬರು ಹೆಸರು ಹೇಳ್ದೇನೆ ಚಿಕಿತ್ಸೆ ಮೊದಲು, ಚಿಕಿತ್ಸೆ ಮೊದಲು ಅಂತ ಒಂದೇ ಉಸಿರಿಟ್ಕೊಂಡು ಒಂದೇ ಜೀವಗಳು ಉಳಿಸಿರಂತ ಏಕೈಕ ವ್ಯಕ್ತಿ ರೀ ಸರ್. ನನಗೆ ಆಯುಷ್ ಎಷ್ಟು ಜನ ನನಗೆ ಗೊತ್ತಿಲ್ಲ ಸರ್, ಅದು ದೇವರ ನಿರ್ಣಯ. ದೇವರೇನಾರು ಈ ವೇದಿಕೆಗೆ ಪ್ರತ್ಯಕ್ಷ ಆಗಿ ನಿನಗೇನು ಬೇಕು ಅಂತ ಕೇಳಿದ್ರೆ, ಒಂದು ವೇಳೆ ನನ್ನ ಆಯುಷ್ ಏನಾದ್ರು ಉಳಿದಿದ್ರೆ ಅದನ್ನ ಡಾಕ್ಟರ್ ಮಂಜುನಾಥ್ ಕೊಡಿ ಅಂತ ಕೇಳ್ತೀನಿ ಸರ್. ಬಂದಿದ್ದಾರೆ, ಕುಕ್ಕರ್ ಇಟ್ಕೊಂಡ್ ಬರ್ತಾವ್ರೆ, ಎಲ್ಲ ಕಡೆ ಒಂದು ಮಾತು ಹೇಳ್ತಾ ಇದ್ದಾರೆ, ನಾನು ಕೆಲಸ ಮಾಡಿದ್ದೀನಿ, ನಾನು ಕೆಲಸ ಮಾಡಿದ್ದೀನಿ, ಆಯ್ತು ಕೆಲಸ ಮಾಡಿ ಕೂಲಿ ಕೊಡಿ, ಕೂಲಿ ಕೊಡಿ ಅಂತಾರೆ. ಕೂಲಿ ಕೇಳೋರು ಬರೀ ಕೈನಲ್ತಾನೆ ಬರ್ಬೇಕು, ಕುಕ್ಕರ್ ಇಟ್ಕೊಂಬತ್ತಾರ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ನಾಯಕರು ಹಾಗೂ ನಮ್ಮ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪಣ್ಣವರೇ ಹಾಗೂ ಡಾಕ್ಟರ್ ಮಂಜುನಾಥ್ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಗೋವಾ ಮುಖ್ಯಮಂತ್ರಿಗಳಾಗಿದ್ದವರು ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಬಯಸ್ತಾ, ಹೆಚ್ಚಿಗೆ ಮಾತನಾಡಕ್ ಹೋಗಲ್ಲ, ಹೆಚ್ಚಿಗೆ ಮಾತನಾಡಿರೋದಿಲ್ಲ, ಈಗ ಆಗಿದೆ. ರಾಮನಗರಕ್ಕೆ ಸಂಬಂಧಪಟ್ಟಂಗೆ ಮಾತನಾಡ್ತೇನೆ. ಕುಮಾರಣ್ಣವರು ಹಾಸನದಲ್ಲಿ ಒಂದು ಕಡೆ ಮಾತನಾಡ್ತಾ ಇರ್ತಾರೆ. ಇನ್ನೊಂದು 2-3 ದಿವಸದಲ್ಲಿ ನಾನು ನನ್ನ ಹೃದಯ ಶಸ್ತ್ರಚಿಕಿತ್ಸೆ ಇದೆ, ನಾನು ಅದಕ್ಕೆ ಆಸ್ಪತ್ರೆಗೆ ಹೋಗ್ಬೇಕಾಗಿದೆ ಅಂತ. ಈ ರಾಮನಗರದ MLA ಮಾತಾಡ್ತಾರೆ, ಗಂಡಸ್ತನ ಇಲ್ವಾ ಅಂತ ಕೇಳ್ತಾರೆ. ಗಂಡಸ್ತನ ಇಲ್ವಾ, ತಾಕತ್ತಿಲ್ವಾ, ದಮ್ಮಿಲ್ವಾ ಅಂತ ಕೇಳ್ತಾರೆ. ಹೌದಪ್ಪ, ನಿನಗೆ ತಾಕತ್ತು ಇದೆ, ನಿನಗೆ ದಮ್ಮು ಇದೆ, ಆ ದಮ್ಮು ತಾಕತ್ತು ಈ ಸಾರಿ ಇಲ್ಲಿ ಓಟ್ ತಗೊಂಡು ತೋರ್ಸಪ್ಪ ಅಂತ ನೀವ್ ಹೇಳ್ರಿ.
ಆವತ್ತು 5-5 ಸಾವಿರ ಕೊಡ್ತೀನಿ ಮನೆಗೆ ಅಂತ ಕಾರ್ಡ್ ಕೊಟ್ರಲ್ಲ, ಒಂದು ಮುಗ್ಧ ಯುವಕ, ಕಪಟ ಸುಳ್ಳು ಮೋಸ ಏನು ಅರಿದೇ ಇರ್ತಕ್ಕಂಥ ಒಬ್ಬ ಮುಗ್ಧ ಯುವಕನ ರಾಜಕೀಯದ ಚೆಲ್ಲಾಟಾಡಿ 5,000 ಕಾರ್ಡ್ ಕೊಟ್ಟು ಸೋಲ್ಸಿದ್ದೀರಾ. ರಾಮನಗರದ ಜನತೆನ ದೇವರು ಸಹ ಕ್ಷಮಿಸಲ್ಲ, ಇದು ಗೊತ್ತಿರಲಿ, ದೇವರು ಕ್ಷಮಿಸಲ್ಲ. ಅಂತ ಒಬ್ಬ ಮುಗ್ಧ ಯುವಕನ ನೀವೆಲ್ಲ ಸೋಲ್ಸಿದ್ರಲ್ಲ, ದೇವ್ರು ಕ್ಷಮಿಸ್ತಾನ? ಆ ಪಾಪಕ್ಕೆ ಪ್ರಾಯಶ್ಚಿತ್ತ ಇರೋದು ಒಂದೇ ಇವಾಗ. ಆ ಋಣ ಮತ್ತೆ ವಾಪಸ್ ಕೊಡ್ಬೇಕಾದ್ರೆ ಡಾಕ್ಟರ್ ಮಂಜುನಾಥ್ ಕೊಟ್ಕೊಡಿ. ಆವತ್ತು ಮಾಡಿರೋ ತಪ್ಪಿಗೆ ಆ ಋಣ ತೀರ್ಸಕ್ಕೆ ಇವತ್ತು ಡಾಕ್ಟರ್ ಮಂಜುನಾಥ್ ಕೊಟ್ಬಿಡಿ. ಕೊಡ್ತೀರಾ? ಕೊಡ್ತೀರಾ ಇಲ್ಲ? ಆ ಕೆಲಸ ಮಾಡಿ. ಡಾಕ್ಟರ್ ಮಂಜುನಾಥ್ ಅವರು ಬಹುಶಃ 75 ಲಕ್ಷ ಆಪರೇಷನ್ ಮಾಡಿದ್ದಾರೆ. 75 ಲಕ್ಷ ಆದ್ಮೇಲೆ ಒಂದು ಎರಡು ಹೃದಯಗಳ ಬಡಿತ ಜಾಸ್ತಿ ಆಗಿದೆ. ಇಬ್ಬರದು ಬಡಿತ ಜಾಸ್ತಿ ಆಗ್ಬಿಟ್ಟಿದೆ. ಏನು ಗೊತ್ತಾ ಬಡಿತ ಜಾಸ್ತಿ ಆಗಿರೋದು? ಈ ಡಾಕ್ಟ್ರ್ ಎಲ್ಲಪ್ಪ ಬಂದು ನಮ್ಗೆ ಆವರಿಸ್ಕೊಂಡವ್ರೆ. ಹೆಂಗೋ ನಾವ್ ಹೆಂಗೆ ಕುಕ್ಕರು ಸೀರೆ ಕಾರ್ಡ್ ಕೊಟ್ಟು ಯಾಮರ್ಸ್ಕೊಂಡು ಗೆದ್ದು ಬಿಡ್ತಾ ಇದ್ವಿ. ಈ ಡಾಕ್ಟ್ರು ಒಡಿಯಲ್ಲ ಬಡಿಯಲ್ಲ ಬೈಯಲ್ಲ, ಶತಸ್ಕೋಪ್ ಹಿಡ್ಕೊಂಡೇ ಗೆದ್ದು ಬಿಡ್ತಾವ್ರಲ್ಲಪ್ಪ ಅಂತ ಭಯ ಬಂದಿರೋದು. ಆ ಡಾಕ್ಟ್ರ್ ಒಂದ್ಸಾರಿ ಮುಖ ನೋಡ್ರಿ, ಅವ್ರನ್ನೊಂದ್ಸಾರಿ ಸರಿಯಾಗಿ ನೋಡ್ರಿ. ಅವ್ರು ಯಾರೋ ಒಂದ್ 4 ಜನ ಹಿಡ್ಕೊಂಬಂದವ್ರೆ. ಏನಕ್ಕೆ ಮಂಜುನಾಥ್ CN, Manjunath CN ಅಂತ? ಅಲ್ರಿ, ಬಹಳ ಜನ ಇರ್ತಾರ್ರಿ ಮಂಜುನಾಥರು. ಆದ್ರೆ ಧರ್ಮಸ್ಥಳದ ಮಂಜುನಾಥ ಅಲ್ವೇನ್ರಿ ನಾವು ನಂಬೋದು? ಧರ್ಮಸ್ಥಳ ಮಂಜುನಾಥ ಹೆಂಗೋ ಹಂಗೇರಿ ಈ ಮಂಜುನಾಥನು. ಪಕ್ಕದಲ್ಲಿ ಯಾವ ಮಂಜುನಾಥ ಇಟ್ರೇನೋ ಅದ್ರ ಶ್ರೇಷ್ಠತೆ ಬರುತ್ತೆ ರೀ. ಎಲ್ರೂ CNಗಳಾಗ್ಬಿಡಲ್ಲ, ಎಲ್ರೂ ಮಂಜುನಾಥ್ಗಳಾಗ್ಬಿಡಲ್ಲ. ಬರ್ತಾರೆ. ಆ ಮಂಜುನಾಥ್ ಅವ್ರು ನೋಡಿದ ತಕ್ಷಣ ಅವ್ರ ಮುಖ ಕಾಣತ್ತೆ, ಕ್ರಮ ಸಂಖ್ಯೆ ಕಾಣತ್ತೆ. ಪ್ರಪಂಚಾದ್ಯಂತ ಗೊತ್ತು ನರೇಂದ್ರ ಮೋದಿ ಅವರ ಚಿಹ್ನೆ ಯಾವುದು ಅಂದ್ರೆ ಅದು ಕಮಲ ಅಂತ. ನೋಡಿ, ಬಹುಶಃ 92 ವಯಸ್ಸಿನಲ್ಲಿ ದೇವೇಗೌಡರ ಮಾತು ಕೇಳಿದ್ರೆ ನನಗೆ ಮೈಯಲ್ಲಿ ಕೂದಲೆಲ್ಲ ಎದ್ದು ನಿಂತ್ಕೊಂಡ್ಬಿಡ್ತೀರಿ. ಸಿದ್ದರಾಮಯ್ಯ ತೋರಿಸ್ತೀನಿ ಅಂತ ಅಂತಾರೆ ಅಂದ್ರೆ ಅವರಲ್ಲಿ ಎಂತ ಅವ್ರಿಗೆ ಆ ಛಲ ಎಲ್ಲಿಂದ ಬಂತು? ಆ ಛಲ ಹುಟ್ಟಿದ್ದೆಲ್ಲಿಂದ? ಅವ್ರಿಗೆ ಈ ವಯಸ್ಸಲ್ಲಿ ಆ ಹುಮ್ಮಸ್ ಎಲ್ಲಿಂದ ಬಂತು? ಅದಕ್ಕೆ ಕಾರಣ ಈ ಮಣ್ಣು, ಈ ರಾಮನಗರ ಜಿಲ್ಲೆಯ ಮಣ್ಣು. ಈ ಮಣ್ಣಿನ ಗುಣ ಅಂತದ್ದು. ನೀವೆಲ್ಲರೂ ನಿಮ್ಗೊಂದು ಮಾತು ಹೇಳ್ತೀನಿ, ಬಹುಶಃ ಮಂಜುನಾಥ್ಗೆ ಓಟ್ ಹಾಕಿದ್ರೆ ದೇವನು ದೇವತೆಗಳ ಒಳ್ಳೆ ಕೆಲಸ ಮಾಡಿಯ ನಿನ್ ಪುಣ್ಯ ಬಂದತ್ತೆ, ನಿನಗೆ ತಥಾಸ್ತು ಅಂತ ಹೇಳ್ತಾರೆ ಎಲ್ಲದಕ್ಕೂ. ಏನಾದ್ರೂ ಮಂಜುನಾಥ್ಗೆ ಓಟ್ ಹಾಕದೆ ಇರ್ರಿ, ನಿಜವಾಗ್ಲೂ ಹೇಳ್ತೀನಿ ರೀ, ಯಮ ನರಕಕ್ಕೆ ಕಳಿಸ್ಬಿಡ್ತಾನ್ರಿ. ಎಲ್ಲ ಕಳಿಸ್ತಾನೆ? ನಿಜವಾಗ್ಲೂ ನರಕಕ್ಕೆ ಕಳಿಸ್ಬಿಡ್ತಾರೆ. 75 ಲಕ್ಷ ಜೀವ ಉಳಿಸಿರೋಂಥ ವ್ಯಕ್ತಿ, ಅಂತ ವ್ಯಕ್ತಿಗೆ ನಾವ್ ಏನ್ರಿ ಕೊಡ್ತೀವಿ? ಏನ್ ಕೊಡ್ತಾ ಇದೀವ್ರಿ? ಒಂದು ಓಟ್ ಅಲ್ವೇನ್ರಿ? ಒಂದು ಕಪ್ಪು ಚುಕ್ಕೆ ಇಲ್ದಿರ್ತಕ್ಕಂಥ ಏಕೈಕ ವ್ಯಕ್ತಿ 543 ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರನ್ನ ಇದ್ರೆ ಅದು ಮೊದಲನೇ ವ್ಯಕ್ತಿ ಮಂಜುನಾಥ್. ಇವತ್ತು ನಾನು ಚುನಾವಣೆಗೆ ನಿಂತ್ಕೊಂಡ್ರೆ ನನ್ನ ಮೇಲೆ ಒಂದು 100 ಆರೋಪ ಮಾಡ್ಬೋದು, ಆದ್ರೆ ಮಂಜುನಾಥ್ ಮೇಲೆ ಒಂದು ಆರೋಪ ಮಾಡ್ರಿ ನೀವು ನೋಡೋಣ. ರೇ, ಒಬ್ಬ ಕೌನ್ಸಿಲರ್ ಆಗ್ಬಿಡ್ತಾನ್ರಿ ಬೆಂಗಳೂರಲ್ಲಿ. ಕೌನ್ಸಿಲರ್ ಆದ್ರೆ ಅವನ ಹೆಂಡತಿಗೆ ಒಂದು 10 ಕೆಜಿ ಒಡವೆ ತತ್ತಾನ್ರಿ, ಒಂದು 50 ಸೈಟ್ ತಗೊಂಡ್ಬಿಡ್ತಾನ್ರಿ. ದೇವೇಗೌಡರ ಅಳಿಯಾರಿ 35 ವರ್ಷ ಸರ್ಕಾರಿ ಸಂಬಳ ಇಸ್ಕೊಂಡು ಜೀವನ ಮಾಡುತ್ತಂತ ಏಕೈಕ ವ್ಯಕ್ತಿ ರೀ. ಈ ರಾಜ್ಯದಲ್ಲಿ 2 ಬಾರಿ ಮುಖ್ಯಮಂತ್ರಿ ಆಗಿದ್ರು ಕುಮಾರಸ್ವಾಮಿ ಅವರು. ಒಂದು ದಿನ ಎಲ್ಲೂ ಕಾಣಿಸ್ಕೊಂಡಿಲ್ಲ, ಒಂದು ದಿನ ದೇವೇಗೌಡರ ಹೆಸರು ಹೇಳಿಲ್ಲ. ಯಾರೇ ಒಬ್ಬರು ಹೆಸರು ಹೇಳ್ದೇನೆ ಚಿಕಿತ್ಸೆ ಮೊದಲು, ಚಿಕಿತ್ಸೆ ಮೊದಲು ಅಂತ ಒಂದೇ ಉಸಿರಿಟ್ಕೊಂಡು ಒಂದೇ ಜೀವಗಳು ಉಳಿಸಿರಂತ ಏಕೈಕ ವ್ಯಕ್ತಿ ರೀ. ಸರ್, ನನಗೆ ಆಯುಷ್ ಎಷ್ಟಿದೆ ನನಗೆ ಗೊತ್ತಿಲ್ಲ ಸರ್, ಅದು ದೇವರ ನಿರ್ಣಯ. ದೇವರೇನಾದ್ರು ಈ ವೇದಿಕೆಗೆ ಪ್ರತ್ಯಕ್ಷ ಆಗಿ ನಿನಗೇನು ಬೇಕು ಅಂತ ಕೇಳಿದ್ರೆ, ಒಂದು ವೇಳೆ ನನ್ನ ಆಯುಷ್ ಏನಾದರೂ ಉಳಿದಿದ್ರೆ ಅದನ್ನು ಡಾಕ್ಟರ್ ಮಂಜುನಾಥ್ ಕೊಡಿ ಅಂತ ಕೇಳ್ತೀನಿ ಸರ್. ಡಾಕ್ಟರ್ ಮಂಜುನಾಥ್ ಅವ್ರಿಗೆ ನನ್ನ ಆಯುಷು ಕೊಟ್ಟು ನನಗೇನು ಪ್ರಯೋಜನ? ಅದೇ ಮೋರಿನಲ್ಲಿ ಮಣ್ಣೆತ್ತು, ಅದೇ ತಾರಾಕು, ಅದೇ ನೀರು ಕೊಡು, ಅದೇ ಲೈಟ್ ಕೊಡು, ಇದೇ ಕೆಲಸ ಮಾಡಬೇಕು. ಇನ್ನು ಜೀವ ಉಳ್ಸೋಕ್ಕಂತೂ ಬರಲ್ಲ. ಜೀವ ಉಳಿಸುವಂತ ವ್ಯಕ್ತಿಗೆ ನಮ್ಮ ಜೀವ ಕೊಟ್ಬಿಡೋಣ.
ನೀವೆಲ್ಲರೂ ಅಂತ ವ್ಯಕ್ತಿಗೆ ಜೀವ ಕೊಡಿ. ಇವತ್ತಿಲ್ಲಿ ಬಂದಿದ್ದಾರೆ, ಕುಕ್ಕರ್ ಹಿಡ್ಕೊಂಬತ್ತವ್ರೆ, ಎಲ್ಲ ಕಡೆ ಒಂದು ಮಾತು ಹೇಳ್ತಾ ಇದ್ದಾರೆ, ನಾನು ಕೆಲಸ ಮಾಡಿದ್ದೀನಿ, ನಾನು ಕೆಲಸ ಮಾಡಿದ್ದೀನಿ, ಆಯ್ತು ಕೆಲಸ ಮಾಡಿ ಕೂಲಿ ಕೊಡಿ, ಕೂಲಿ ಕೊಡಿ ಅಂತಾರೆ. ಕೂಲಿ ಕೇಳೋರು ಬರೀ ಕೈನಲ್ಲಿ ತಾನೇ ಬರಬೇಕು, ಕುಕ್ಕರ್ ಹಿಡ್ಕೊಂಬತ್ತಾರ? ಕೂಲಿ ಕೇಳೋರು ಹೆಂಗ್ ಬರ್ಬೇಕು? ಎರಡು ಕೈ ಹಿಂಗ್ ಹಿಡ್ಕೋಬೇಕು, ಕೂಲಿ ಕೊಡಿ ಕೂಲಿ ಕೊಡಿ ಅನ್ಬೇಕು. ಒಂದ್ ಕೈಯಲ್ಲಿ ಸೀರೆ, ಒಂದ್ ಕೈಯಲ್ಲಿ ಕುಕ್ಕರ್. ಇದು ಕೂಲಿ ಕೇಳೋ ಲಕ್ಷಣನ ಇದು? ಕೂಲಿ ಹಿಂಗ ಕೇಳೋದು? ಒಂದು ಪಟ್ಟಿ ಬಿಡುಗಡೆ ಮಾಡಲಿ, ನಾನು ಇಂತಿಂತ ಸೇವೆ ಮಾಡಿದ್ದೀನಿ, ನಾನು ಇಂತಿಂತ ಕೇಂದ್ರ ಸರ್ಕಾರದ ಅನುದಾನ ತಂದಿದ್ದೀನಿ, 10 ವರ್ಷದಲ್ಲಿ ನನ್ನ ಕೊಡುಗೆ ಇದು, ಏನಾದರೂ ಒಂದು ಕೊಡ್ಲಿ. ನಾನು ಸ್ಮಶಾನಕ್ಕೆ ಹೋಗಿದ್ದೆ, ಕೋವಿಡ್ ಬಂದಾಗ ಸ್ಮಶಾನದಲ್ಲಿ ಹೆಣ ಸುಡೋಕೆ ಹೋಗಿದ್ದೆ. ಅಪ್ಪ ಮಾಸ್ಕ್ ತೆಗೆದ್ಬಿಟ್ಟು ಮುಖ ತೋರಿಸಿದ್ರೆ ನಾನು ಒಪ್ಕೊಂಡ್ಬಿಡ್ತೀನಿ, ನಾನು ಒಪ್ಕೊಂಡ್ಬಿಡ್ತೀನಿ. ಯಾರೋ ಮುಖವಾಡ ಹಾಕೊಂಡು ಮಖ ಎಲ್ಲ ಮುಚ್ಕೊಂಡು ಆ ಕೋವಿಡ್ ಡ್ರೆಸ್ ಹಾಕೊಂಡು, ನಮ್ಮ ಸುಧಾಕರ್ ಗೊತ್ತು ಆ ಕೋವಿಡ್ ಬಗ್ಗೆ ಹೇಳ್ಬೇಕಾದ್ರೆ ಅವ್ರು ಕರೆಸ್ಬೇಕು, ನಾಳೆ ಕರೆಸ್ತೀನಿ. ಮುಖನೇ ತೆಗಿಯಕ್ಕಾಗಲ್ಲ, ಹೋಗೋದು ಅಲ್ಲಿ ತಗೊಂಡೋಗೋದು ಅಲ್ಲಿ ಇಡೋದು ಬರೋದು. ಆದ್ರೆ ನಾನೇ ನಾನೇ ಅಂತ ಹೇಳ್ತಾವ್ರೆ. ಈಗ ನಾವ್ ಹೆಂಗಪ್ಪ ಒಪ್ಕೊಳ್ಳೋದು? ಯಾರು ಮುಖ ನೋಡಿದ್ದೀರಾ ನೀವು? ಯಾರು ನೋಡಿದ್ರೆ ಹೇಳ್ರಿ. ಕೋವಿಡ್ ಅಲ್ಲಿ ನಾನು ದಾನ ಧರ್ಮ ಮಾಡ್ಬಿಟ್ಟಿದ್ದೀನಿ ಅಂತಾರೆ. ರಾಜರಾಜೇಶ್ವರಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 5 ಲಕ್ಷ ಜನ ಇದ್ದಾರೆ. ಯಾರಿಗ ನಾವು ಒಂದು ತೂಟ ಕೊಟ್ಟಿದ್ರೆ ನನಗೆ ಹೇಳಪ್ಪ. ಓಲಿ ಒಂದು ಅಗಳು ಕೊಟ್ಟಿಲ್ಲ, 1 ಕೆಜಿ ಅಕ್ಕಿ ಕೊಟ್ಟಿಲ್ಲ ರೀ. ನನಗೆ ಹೇಳಿರಿ, ಎಲ್ಲಾದ್ರೂ ಕೊಟ್ಟಿರೋ ದಾಖಲೆ ಕೊಡ್ಲಿ. ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲನೇ ಅಲೆ ಮತ್ತೆ ಎರಡನೇ ಅಲೆನಲ್ಲಿ ಏನಾದರೂ ಆ ಜನಗಳ ಜೊತೆ ನಿಂತಿದ್ದು ಏಕೈಕ ವ್ಯಕ್ತಿ ಮುನಿರತ್ನ ಒಬ್ಬನೇ, ಬೇರೆ ಯಾರು ಅಲ್ಲ. ನಿಮ್ಮೆಲ್ರಿಗೂ ಒಂದು ಮಾತು ಹೇಳ್ತೀನಿ, ಕೈ ಮುಗಿದು ಕೇಳ್ಕೊಳ್ತೀನಿ. ಈ ಲೋಕಸಭಾ ಕ್ಷೇತ್ರ ಗೆದ್ದ ಆಗಿದೆ, ಚುನಾವಣೆ ಬಾಕಿ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇಡೀ ಕರ್ನಾಟಕದ 28 ವಿಧಾನಸಭಾ ಕ್ಷೇತ್ರದಲ್ಲಿ ಗೆದ್ದಂತ Congress ಪಕ್ಷದ ಏಕೈಕ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ. ಈ ಬಾರಿ ಮೊದಲನೇ ಫಲಿತಾಂಶ ಇದೇ ಕ್ಷೇತ್ರ ಡಾಕ್ಟರ್ ಮಂಜುನಾಥ್ ಗೆದ್ರು ಅಂತ. ದಯವಿಟ್ಟು ಈ ದೇಶಕ್ಕೆ ಮಂಜುನಾಥ್ ಅವ್ರ ಸೇವೆ ಅಗತ್ಯ ಇದೆ. ಮಂಜುನಾಥ್ ಅವ್ರನ್ನ ನಾವು 7 ಕೋಟಿ ಜನರಿಗೋಸ್ಕರ ಕರ್ಕೊಂಡ್ಬರ್ಬೇಕಾಗಿರ್ಲಿಲ್ಲ. ಅಮಿತ್ ಶಾ ಅವರೇನು ದಡ್ರಲ್ಲ, ಮೋದಿ ಅವರೇನು ಹೇಳಿದ ಮಾತು ಕೇಳೋರು ಅಲ್ಲ.
ಮೋದಿ ಅವರ ಮೆದುಳು, ಅಮಿತ್ ಶಾ ಅವರ ಮೆದುಳು ಸ್ಯಾಟಲೈಟ್ ಆದ್ರೂ ಒಂದ್ ನಿಮಿಷ ನಿಂತೋಗ್ಬೋದೇನೋ, ಅವರಿಬ್ಬರು ಮೆದುಳು ನಿಂತೋಗ್ತಾ ಇಲ್ಲ. ಬೂದ್ಗನ್ನಡಿ ಯಾಕೆ ಹುಡುಕಿದ್ರು? ಬೆಂಗಳೂರು ಗ್ರಾಮಾಂತರಕ್ಕೆ ಯಾರು ಕರೆಕ್ಟ್ ಆಗಿದ್ದಾರೆ ಅಂದ್ರೆ ಆ ಬೂದ್ಗನ್ನಡಿ ಸ್ಯಾಟಲೈಟ್ ಅಲ್ಲಿ ಹುಡುಕಿರೋಂಥ ಏಕೈಕ ವ್ಯಕ್ತಿ ಡಾಕ್ಟರ್ ಮಂಜುನಾಥ್. ಇದನ್ನ ನಾವು ಹುಡುಕಿರೋದಲ್ಲ, ಡಾಕ್ಟರ್ ಮಂಜುನಾಥ್ ಅವ್ರನ್ನ ಹುಡುಕಿದ್ದು ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಅವರು. ಯಾತಕ್ಕೆ ಹುಡುಕಿದ್ರು? ಜಯದೇವ ಆಸ್ಪತ್ರೆಯಲ್ಲಿ ನೀವು ಕೊಟ್ಟಿರೋ ಕೊಡುಗೆ, ನಿಮ್ಮ ಸೇವೆ 140 ಕೋಟಿ ಭಾರತೀಯರಿಗೆ ಬೇಕು, ನೀವು ಬನ್ನಿ ಅಂತ ಅವ್ರು ಕರೆದಿರೋದು. ಯಾರು ಕರೆದಿರೋದು? 140 ಕೋಟಿ ಜನರಿಗೆ ಸೇವೆಗೋಸ್ಕರ ಮಂಜುನಾಥ್ ಅವ್ರು ಕರೆದಿರೋದು. ಅವರ ಸೇವೆ ಈ ಭಾರತ ದೇಶಕ್ಕೆ ಬೇಕಾಗಿದೆ, ಇಲ್ಲಿನ ಹೃದಯಗಳಿಗೆ ಬೇಕಾಗಿದೆ. ನಿಮ್ಮೆಲ್ರಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ರಾಮನಗರದಲ್ಲಿ Congress ಠೇವಣಿ ಕಳಿತೀರಂತ ನಾನು ನಂಬಿದ್ದೀನಿ. ನಿಖಿಲ್ ಅವ್ರಿಗೆ ಅನ್ಯಾಯ ಮಾಡಿರೋದು, ನಿಖಿಲ್ ಅವ್ರಿಗೆ ಮಾಡಿದಂಥ ತಪ್ಪಿಗೆ ಆ ಪ್ರಾಯಶ್ಚಿತ್ತಕ್ಕಾದ್ರೂ ನೀವು ಡಾಕ್ಟರ್ ಮಂಜುನಾಥ್ ಓಟ್ ಹಾಕಿ ಆ ಋಣ ತೀರ್ಸ್ಕೊಂಡು ಋಣಮುಕ್ತರಾಗಿ ಅಂತ ನಿಮ್ಮಲ್ಲಿ ಕೇಳ್ತಾ ನಾನು ಮಾತು ಮುಗಿಸ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಜೈ ಹಿಂದ್, ಜೈ Congress.
ಸನ್ಮಾನ್ಯ
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.